ಒಂದು ಕಡೆ ಮಾಣಿಪ್ಪಾಡಿಯವರೇ ವರದಿಯನ್ನ ಒಪ್ಪೋದಿಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ನ ನಾಯಕರು ಅವರನ್ನ ಇಟ್ಕೊಂಡೇ ಮಾತನಾಡ್ತಾರೆ. ಕಾಂಗ್ರೆಸ್ ವಿರುದ್ಧ MLC ct ravi ವಾಗ್ದಾಳಿ ನಡೆಸಿದ್ದಾರೆ. ಮಾಣಿಪ್ಪಾಡಿಯವರು ವರದಿಯನ್ನೇ ಒಪ್ಪೋದಿಲ್ಲ ಅಂತಾರೆ, ಮತ್ತೊಂದೆಡೆ ಕಾಂಗ್ರೆಸ್ನವರು ಮಾಣಿಪ್ಪಾಡಿಯವರನ್ನೇ ಇಟ್ಕೊಂಡೇ ಮಾತನಾಡ್ತಾರೆ. ಬರೀ ಹೇಳಿಕೆಗೆ ಮಾತ್ರ ಒಂದು ಸೌಮ್ಯ ಪ್ರದರ್ಶನವನ್ನ ಮಾಡ್ತಾರೆ, ಅವರಿಗೆ ಯಾವ ಬದ್ಧತೆಯೂ ಕೂಡ ಇಲ್ಲ ಅಂತ ct ravi ಕಿಡಿಕಾರಿದ್ದಾರೆ. waqf ಆಸ್ತಿಯನ್ನ ಕಬಳಿಸಿದ್ದು bjp ನಾಯಕರಲ್ಲ, ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಆಸ್ತಿ ಕಬಳಿಸಿದ್ದಾರೆ. ಸಿಎಂಗೆ ಕಾಳಜಿ ಇದ್ದಿದ್ದೇ ಆದರೆ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡ್ಲಿ ಅಂತ ct ravi ಆಗ್ರಹಿಸಿದ್ದಾರೆ.
ಕಾಂಗ್ರೆಸ್ಸು ನಿಲುವು ದ್ವಂದ್ವ ನಿಲುವಿಂದ ಕೂಡಿದೆ. ಅವರು ಒಂದು ಕಡೆ ಅನ್ವರ್ ಮಾನಪಾಡಿ ವರದಿಯನ್ನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಅನ್ವರ್ ಮಾನಪಾಡಿ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಉಲ್ಲೇಖ ಮಾಡ್ತಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಕೈಲೇ ಅಧಿಕಾರ ಇದೆ, CBI ಕೊಡಬೇಕು ಅಂದರೆ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಕ್ಯಾಬಿನೆಟ್ ನಿರ್ಣಯ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರೆ CBI ತಾನಾಗೆ ತನಿಖೆ ಕೈಗೆತ್ಕೊಳ್ಳುತ್ತೆ. ಆದರೆ ಅವರಿಗೆ ಬರೀ ಹೇಳಿಕೆಗೆ ಮಾತ್ರ ತಮ್ಮ ಶೌರ್ಯ ಪ್ರದರ್ಶನ ಮಾಡಿದ್ದಾರೆ. ಆ್ಯಕ್ಚುಲಿ ಏನಾದ್ರು ಬದ್ಧತೆ ಇದ್ದಿದ್ದರೆ ಅವರು CBI ಕೊಡೋ ನಿರ್ಣಯನ ಕ್ಯಾಬಿನೆಟಲ್ಲಿ ತಗೊಂಡ್ಲಿ, ಅವರೇ ಸ್ವಯಂ ಸಂಪುಟದಲ್ಲಿ ನಿರ್ಣಯ ತಗೊಂಡು CBI ಕೊಡ್ಬೋದು. ಮತ್ತು ಆರೋಪ ಬಂದಿರೋದು BJPಯವ್ರ ಮೇಲಲ್ಲ, waqf ಆಸ್ತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನುವಂಥ ಪಟ್ಟಿಯಲ್ಲಿ BJP ನಾಯಕರುಗಳ ಹೆಸರಿಲ್ಲ. ಇರುವ ಬಹುತೇಕ ಜನ ನಾಯಕರುಗಳು ಕಾಂಗ್ರೆಸ್ನ ಘಟಾನುಘಟಿ ಲೀಡರ್ಗಳು. ಆ ಘಟಾನುಘಟಿಗಳ ಲೀಡರ್ಗಳ ಹೆಸರೇ ಅದರಲ್ಲಿ ಬಂದಿರತಕ್ಕಂಥದ್ದು. ಯಾರಾದರೂ ಅಮಿಷ ತೋರಿಸಿದ್ರೆ ಅನ್ವರ್ ಮಾನಪಾಡಿಯವರಿಗೆ ಯಾರು ಆಸ್ತಿ ಹೊಡೆದಿದ್ದಾರೋ ಅವ್ರು ತೋರಿಸ್ತಾರೆ, ಆಸ್ತಿ ಹೊಡೆದಿದ್ದವ್ರು ಹೆಂಗೆ ತೋರಿಸ್ತಾರೆ? ಹಾಗಾಗಿ ಮುಖ್ಯಮಂತ್ರಿಗಳಿಗೆ ನಿಜವಾಗಲೂ CBI ತನಿಖೆ ಬಗ್ಗೆ ನಂಬಿಕೆ ಮತ್ತು ಬದ್ಧತೆ ಇದ್ದರೆ you have to take cabinet decision. ಭಾಳ ಸುಲಭದಲ್ಲಿ ನಿಮ್ಮ ಕೈಲೇ ಇದೆಯಲ್ಲ. ಅನ್ವರ್ ಮಾನಪಾಡಿ ತಮ್ಮ ಮುಂದೆ ಬಂದೇನು ಹೇಳಿದಾರೋ ಕಾಂಗ್ರೆಸ್ನವರು ಅಮಿತ್ ಶಾ ಒಡ್ಡಿದ್ರು ಅಂಥೇಳಿ ಅದನ್ನು ನಾನು ಸತ್ಯ ಅಂತ ಭಾವಿಸ್ಬೇಕಾಗತ್ತೆ. ಅವ್ರು ಹೇಳಿದ ಮೇಲೆ, ಅವ್ರ ಹೇಳಿಕೆ ಮೇಲೇ ತಾನೇ ಚರ್ಚೆ ಆಗ್ತಿರೋದು.